ಡಿಕೆ ಮತ್ತು ನನ್ನ ನಡುವೆ ಯಾವುದೇ ಮುನಿಸಿಲ್ಲ. ಹುಕ್ಕೇರಿಯಲ್ಲಿ ಸತೀಶ್ ಜಾರಕಿಹೊಳಿಯವರು ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಡಿಸಿಎಂ DK Shivakumar ಮತ್ತು ನನ್ನ ನಡುವೆ ಯಾವುದೇ ಮನಸ್ತಾಪ ಇಲ್ಲ, ಸತೀಶ್ ಜಾರಕಿಹೊಳಿಯವರ ಮಾತಿದು. ಎಲ್ಲರೂ ಒಟ್ಟಾಗಿ ಬೆಳಗಾವಿ ಸಮಾವೇಶವನ್ನ ಮಾಡಿದ್ದೇವೆ, ಡಿಕೆಶಿ ಮತ್ತು ನಾನು ಒಗ್ಗಟ್ಟಾಗಿದ್ದೇವೆ ಎಂದಿದ್ದಾರೆ ಸತೀಶ್. ಇನ್ನು ಪಕ್ಷದ ಅಧ್ಯಕ್ಷರ ಬದಲಾವಣೆ ವಿಚಾರ ದೆಹಲಿಯಲ್ಲಿ ಕೇಳಬೇಕು, ಅಧ್ಯಕ್ಷರನ್ನ ಬದಲಾವಣೆ ಮಾಡುವಷ್ಟು ಅಧಿಕಾರ ನಮ್ಗಿಲ್ಲ, ಇದು ಸಚಿವರಾಗಿರುವಂತಹ ಸತೀಶ್ ಜಾರಕಿಹೊಳಿಯವರ ಮಾತು. ಹಾಗೇನೆ ಮುಂದುವರೆದು ಅವರು ಮಾತನಾಡ್ತಾರೆ, ಪಕ್ಷವನ್ನ ಅಧಿಕಾರಕ್ಕೆ ತರಲು ಎಲ್ಲರ ಪಾತ್ರವೂ ಕೂಡ ಇದೆ, ಅದರಲ್ಲಿ ನಾನು ಕೂಡ ಒಬ್ಬ. ನಾನು ಸಿಎಂ ಆಗ್ತೇನೆ ಅಂತ ಹೇಳಿಲ್ಲ, ಆ ರೀತಿ ಎಂದಿಲ್ಲ. ನಾನು ಸಿಎಂ ಅಭ್ಯರ್ಥಿ ಅಂತ ನಾನು ಹೇಳಿದ್ದೇನೆ, ಆಕಾಂಕ್ಷಿ ಅಂತ ನಾನು ಹೇಳಿದ್ದೇನೆ ವಿನಃ ನಾನೇ ಸಿಎಂ ಆಗಬೇಕು ಅಥವಾ ನಾನೇ ಸಿಎಂ ಅಂತ ನಾನು ಹೇಳ್ಕೊಂಡಿಲ್ಲ. ಸಿಎಂ ಮಾಡಬೇಕಾ ಅಥವಾ ಬೇಡವಾ ಅಂತ ನಿರ್ಧಾರ ಮಾಡೋದು ಹೈಕಮಾಂಡ್ ಎಂದಿದ್ದಾರೆ ಸಚಿವ ಸತೀಶ್ ಜಾರಕಿಹೊಳಿ.
ಇಲ್ಲ, ಯಾವ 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 ಮನುಷ್ಯ ಏನು ಮೊನ್ನೆ ಎಲ್ಲ ಕೂಡಿ ಒಟ್ಟಿಗೆ ಕಾರ್ಯಕ್ರಮ ಮಾಡಿರಲ್ಲ ಬೆಳಗಾವಿದಾಗ ಎಲ್ಲರೂ ಕೂಡಿ ಮಾಡಿ ಅತ್ಯಂತ ಯಶಸ್ವಿ ಮಾಡಿದ್ವಿ, ಎಲ್ಲ ಕೂಡಿ ಮಾಡಿದ್ವಿ. ಸೊ ಮನುಷ್ಯ ಅನ್ನೋ ಪ್ರಶ್ನೆ ಬರೋದಿಲ್ಲ, ಎಲ್ಲ ಒಗ್ಗಟ್ಟಾಗಿದ್ದೀವಿ, ಪಕ್ಷ ಒಂದೇ ಕಡೆ ಇದೆ. ಇಲ್ಲ, ಯಾವ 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 ಮನುಷ್ಯ ಇಲ್ಲ, ಏನು ಮೊನ್ನೆ ಎಲ್ಲ ಕೂಡಿ ಒಟ್ಟಿಗೆ ಕಾರ್ಯಕ್ರಮ ಮಾಡಿರಲ್ಲ ಬೆಳಗಾವಿದಾಗ ಎಲ್ಲರೂ ಕೂಡಿ ಮಾಡಿ ಅತ್ಯಂತ ಯಶಸ್ವಿ ಮಾಡಿದ್ವಿ, ಎಲ್ಲ ಕೂಡಿ ಮಾಡಿದ್ವಿ. ಸೊ ಮನುಷ್ಯ ಅನ್ನೋ ಪ್ರಶ್ನೆ ಬರೋದಿಲ್ಲ, ಎಲ್ಲ ಒಗ್ಗಟ್ಟಾಗಿದ್ದೀವಿ, ಪಕ್ಷ ಒಂದೇ ಕಡೆ ಇದೆ. ಈಗ ನಮ್ಮ ಸ್ಟ್ಯಾಂಡ್ನಲ್ಲಿ ಏನು ಬದಲಾವಣೆ ಇಲ್ಲ. ಅಧಿಕಾರ ತರೋದು ಎಲ್ಲರ ಜವಾಬ್ದಾರಿ, CM claim ಮಾಡೋದು ಎಲ್ಲರ ಜವಾಬ್ದಾರಿ. ನಾವು ಕ್ಲೇಮ್ ಮಾಡ್ತೇವೆ ಅಂತೇಳಿ ಅಭ್ಯರ್ಥಿ ಅಂತ ಹೇಳಿದ್ವಿ, CM ಆಗ್ತೇವೆ ಅಂತ ಹೇಳಿಲ್ಲ. ಎಲ್ಲರ ಜೊತೆ ನಾವು ಕೂಡ ಕ್ಲೇಮ್ ಮಾಡ್ತೇವೆ ಅಂತ ಹೇಳಿದ್ವಿ ಅಷ್ಟೇ. ಅದನ್ನು ಮಾಡುವಂಥ ಬಿಡುವಂಥದ್ದು ಅದು ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ. ಸರ್ಕಾರವನ್ನು ತರಲಿಕ್ಕೆ ಎಲ್ಲರದ್ದು ಪಾತ್ರ ಇದ್ದೇ ಇದೆ. ಅದ್ರಲ್ಲಿ ನಾನು ಕೂಡ ಒಬ್ಬ ಭಾಗಿದಾರಿ, ಪಾಲ್ದಾರ ಅಷ್ಟೇ.